ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ರಾಯರ ಪವಾಡ ಎಷ್ಟು, ರಾಯರ ಶಕ್ತಿ ಎಷ್ಟು, ರಾಯರು ನಂಬಿಟ್ರೆ ರಾಯರು ಯಾವ್ಯಾವ ರೀತಿಯಲ್ಲಿ ನಮಗೆ ಪವಾಡ ಅನ್ನೋದು ಮಾಡ್ತಾರೆ, ಯಾವ್ಯಾವ ರೀತಿ ನಮಗೆ ಅನುಗ್ರಹ ಮಾಡ್ತಾ ಇರ್ತಾರೆ. ನಾವು ಕಷ್ಟದಲ್ಲಿದ್ದಾಗ ರಾಯರೇ ಅಂತ ನೆನೆಸ್ಕೊಂಡ್ರು ಸಾಕು, ರಾಯರಿಗೆ ಎರಡು ದೀಪ ಹಚ್ಬಿಟ್ಟು ರಾಯರ ಮುಂದೆ ಭಕ್ತಿಯಿಂದ ಕೈ ಮುಕ್ಕೊಂಡು ನಮ್ಮ ಕಷ್ಟ ಎಲ್ಲ ಹೇಳ್ಕೊಂಡ್ರೆ ಸಾಕು, ರಾಯರು ತಟ್ಟಂತ ಅನುಗ್ರಹ ಮಾಡೇ ಮಾಡ್ತಾರೆ. ನಮ್ಮ ಕಷ್ಟ ಕಾಲದಲ್ಲಿ ರಾಯರು ನಾವು ಕೇಳಿದಂಥ ವರ ಕೊಟ್ಟೆ ಕೊಡ್ತಾರೆ. ನಮಗೆ ಅವಾಗವಾಗೆ ಏನೇನು ನಮಗೆ ಒಳ್ಳೇದಾಗಬೇಕು ಅದನ್ನು ನಮ್ಮ ಜೊತೆಲೇ ಇದ್ಕೊಂಡು ನಮಗೆ ಒಳ್ಳೇದು ಮಾಡ್ತಿರ್ತಾರೆ. ರಾಯರನ್ನ ನಾವು ನಂಬಿಟ್ರೆ ಸಾಕು. ಮೊದಲದಾಗಿ ರಾಯರನ್ನ ನಂಬಬೇಕಷ್ಟೇ, ನಂಬಿಟ್ರೆ ಸಾಕು, ಎಂಥವ್ರಿಗೂ ಸಹ ಅನುಗ್ರಹ ಮಾಡೇ ಮಾಡ್ತಾರೆ. ರಾಯರು ಕಷ್ಟದಲ್ಲಿದ್ದಾಗ ನಮ್ಮ ಜೊತೆಲೇ ಇದ್ಕೊಂಡು ನಮಗೆ ಒಳ್ಳೇದನ್ನು ಮಾಡ್ತಾನೆ ಇರ್ತಾರೆ. ಸುಮಾರು ಜನಕ್ಕೆ ಅದು ಗೊತ್ತಾಗೋದಿಲ್ಲ, ರಾಯರು ಅನುಗ್ರಹ ಮಾಡೋದು ಗೊತ್ತಾಗೋದಿಲ್ಲ. ಏನೊಂದು ದೊಡ್ಡದಾಗಿ ಬೇಡಿಕೆ ಇಟ್ಟಿರ್ತೀರಲ್ಲ, ಅದು ಆದರೆ ಮಾತ್ರ ರಾಯರನ್ನ ನಂಬೋವಂಥದ್ದು. ಆ ಬೇಡಿಕೆ ಏನಾದರೂ ಈಡೇರಲಿಲ್ಲ ಅಂತಂದರೆ ರಾಯರೇ ಇಲ್ಲ, ರಾಯರು ನಮ್ಮ ಪಾಲಿಗಿಲ್ಲ ಅಂತ ನಾವು ರಾಯರ ಮೇಲೆ ಕೋಪ ಮಾಡ್ಕೊಳ್ಳೋವಂಥದ್ದು ಇಲ್ಲ. ರಾಯರು ಎಂತೆಂಥವ್ರಿಗೂ ಸಹ ಅನುಗ್ರಹ ಮಾಡ್ತಾ ಇರ್ತಾರೆ. ಒಬ್ಬ ವ್ಯಕ್ತಿ ತುಂಬ ಕಷ್ಟದಲ್ಲಿದ್ದಾಗ ರಾಯರು ಕೈ ಹಿಡಿಯೋಂಥದ್ದು ಯಾವ ರೀತಿ ಅಂತ ನಾನು ಚಿಕ್ಕದಾಗಿ ಒಂದು ಕತೆ ಹೇಳ್ತೀನಿ. ಒಬ್ಬ ವ್ಯಕ್ತಿ ಇರ್ತಾರೆ. ಆ ವ್ಯಕ್ತಿಗೆ ಒಬ್ಬ ಮಗಳಿರ್ತಾಳೆ. ಆ ಮಗಳಿಗೆ ಮೂವತ್ತೈದು ವರ್ಷ ಆದ್ರೂ ಮದುವೆ ಆಗಿರೋದಿಲ್ಲ. ಏಕೆ ಅಂತಂದರೆ ಅವಳಲ್ಲಿ ಒಂದು ದುರಾಸೆ ಅನ್ನೋದಿರುತ್ತೆ. ನಾನು ಫಾರಿನ್ ಹುಡುಗನ್ನೇ ಮದುವೆ ಆಗಬೇಕು, ಇಂಜಿನಿಯರ್ನೇ ಮದುವೆ ಆಗಬೇಕು, ನಾನು ಫಾರಿನಲ್ಲಿ ಸೆಟ್ಲಾಗಬೇಕು ಅನ್ನೋದೊಂದು ಆ ಹುಡುಗಿ ಆಸೆ ಇರುತ್ತೆ. ಆದರೆ ಆ ತಂದೆ ತಾಯಿಗೆ ನನ್ನ ಮಗಳಿಗೆ ಎಲ್ಲಾದರೂ ಒಂದು ಒಳ್ಳೆಯ ವರ ಸಿಕ್ಕಿದ್ರು ಸಾಕಪ್ಪ, ಅವಳು ಮದುವೆ ಆದರೂ ಸಾಕು ಅಂತ ಅವರು ಯೋಚನೆ ಮಾಡ್ತಿರ್ತಾರೆ. ಆದರೆ ಈ ಹುಡುಗಿಗೆ ದುರಾಸೆ ಅನ್ನೋದು ಇರುತ್ತೆ. ನಾನು ಫಾರಿನಲ್ಲೇ ಸೆಟ್ಲಾಗಬೇಕು, ನಾನು ಇಂಜಿನಿಯರು ಡಾಕ್ಟ್ರನ್ನೇ ಮದುವೆ ಆಗಬೇಕು ಅನ್ನೋದು ಆ ಹುಡುಗಿನಲ್ಲಿ ಆಸೆ ಇರುತ್ತೆ. ಆ ಹುಡುಗಿ ಆಸೆಯಂತೆಯೇ ಒಬ್ಬ ಇಂಜಿನಿಯರ್ ಹುಡುಗ ಸಿಗ್ತಾರೆ. ಆ ಹುಡುಗನ ಜೊತೆ ಈಕೆಗೆ ಮದುವೆ ಆಗುತ್ತೆ. ಮದುವೆ ಆದರೆ ಇವಳು ಯಾವತ್ತೂ ಅಷ್ಟೇ ದೇವ್ರನ್ನ ನಂಬೋದೇ ಇಲ್ಲ, ದೇವ್ರ ಪೂಜೆನೂ ಮಾಡೋದಿಲ್ಲ, ದೇವ್ರು ನಂಬೋದೂ ಇಲ್ಲ. ಆದರೆ ಈಕೆ ಗಂಡ ಇರ್ತಾನಲ್ಲ ಇಂಜಿನಿಯರ್ ಹುಡುಗ, ಅವನಂತೂ ರಾಯರು ಭಕ್ತ, ಪರಮ ರಾಯರು ಭಕ್ತ. ರಾಯರನ್ನ ಯಾವಾಗಲೂ ಅಷ್ಟೇ ನೆನೆಸ್ಕೋತಾ ಇರ್ತಾನೆ. ವಾರ ವಾರ ರಾಯರ ಮಠಕ್ಕೆ ಹೋಗ್ತಾ ಇರ್ತಾನೆ. ರಾಯರಿಗೆ ಮನೆಯಲ್ಲಿ ಪೂಜೆ ಮಾಡೋದಾಗಿರ್ಬೋದು, ರಾಯರು ಶ್ಲೋಕ ಹೇಳೋದಾಗಿರ್ಬೋದು, ರಾಯರನ್ನ ಇಪ್ಪತ್ನಾಲ್ಕು ಗಂಟೆನೂ ಅಷ್ಟೇ ಮನಸ್ಸಿನಲ್ಲೇ ನೆನೆಸ್ಕೊಂಡು ರಾಯರನ್ನ ಪೂಜೆ ಮಾಡ್ತಿರ್ತಾನೆ. ಆದರೆ ಆತನ ಹೆಂಡ್ತಿ ಮಾತ್ರ ರಾಯರು ನಂಬೋದಿಲ್ಲ, ರಾಯರ ಮಠಕ್ಕೂ ಸಹ ಹೋಗೋದಿಲ್ಲ. ನಿಮಗೆ ಬೇಕಾ ದೇವರು, ನೀವು ಪೂಜೆ ಮಾಡಿ, ನನಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ನಂಗೆ ದೇವ್ರ ಮೇಲೆ ನಂಬಿಕೆನೂ ಇಲ್ಲ ಅಂತ ಆಕೆ ಹೇಳ್ತಾಳೆ. ಅವರಿಬ್ರಿಗೆ ಒಂದು ಮಗು ಹುಟ್ಟುತ್ತೆ, ಒಂದು ಹೆಣ್ಣು ಮಗು. ಆ ಹೆಣ್ಣು ಮಗುನೂ ಅಷ್ಟೇ ತಂದೆ ಥರ ರಾಯರು ಭಕ್ತಿ ಆಕೆನೂ ತಂದೆ ಥರ ರಾಯರು ಪೂಜೆ ಮಾಡೋದು, ತಂದೆ ಯಾವ ರೀತಿ ರಾಯರಿಗೆ ಸೇವೆ ಮಾಡ್ತಾರೋ ಆ ರೀತಿ ಎಲ್ಲ ಆ ಮಗು ಸೇವೆ ಮಾಡ್ತಿರುತ್ತೆ. ಆದರೆ ಆತನಿಗೆ ಒಂದು ಫಾರಿನಿಂದ ಒಂದು ಆಫರ್ ಬರುತ್ತೆ, ನೀವು ಫಾರಿನ್ಗೆ ಬರಬೇಕಾಗುತ್ತೆ, ನೀವು ಒಂದು ಮೂರು ತಿಂಗಳು ಫಾರಿನಲ್ಲಿ ನೀವು ಕೆಲಸ ಮಾಡಬೇಕು ಅನ್ನೋದೊಂದು ಆಫರ್ ಬರುತ್ತೆ. ಆದರೆ ಆತನ ಹೆಂಡ್ತಿಗೆ ತುಂಬ ಖುಷಿಯಾಗುತ್ತೆ, ನನ್ನ ಗಂಡ ಫಾರಿನ್ಗೆ ಹೋಗ್ತಿದ್ದಾರಲ್ಲ, ನನಗೆ ಫಾರಿನಲ್ಲಿ ಸೆಟ್ಲಾಗಬೇಕು ಅಂತ ಆಸೆ ಇತ್ತು, ಆದರೆ ನಾನು ಹೋಗೋಕ್ಕಾಗ್ತಿಲ್ಲ, ನನ್ನ ಗಂಡನಾದರೂ ಹೋಗ್ತಿದ್ದಾನಲ್ಲ ಅಂತ ಆಕೆಗೆ ತುಂಬ ಆಸೆ ಇರುತ್ತೆ. ಆದರೆ ಆತನಿಗೆ ಮಾತ್ರ ಸ್ವಲ್ಪನೂ ಆಸೆ ಇರೋದಿಲ್ಲ. ಏಕೆ ಅಂತಂದರೆ ನಾನು ಅಲ್ಲಿ ಹೋದರೆ ರಾಯರು ಪೂಜೆ ಮಾಡೋಕ್ಕಾಗೋದಿಲ್ಲ, ರಾಯರಿಗೆ ಸೇವೆ ಮಾಡೋಕ್ಕಾಗೋದಿಲ್ಲ, ಫಾರಿನಲ್ಲಿ ಇದಕ್ಕೆಲ್ಲ ಸ್ಪೆಷಲಿಟಿ ಇರೋದಿಲ್ಲ ಅಂತಂದ್ಬಿಟ್ಟು ಆತನಿಗೆ ಹೆಂಡ್ತಿ ಮಗಳನ್ನ ಬಿಟ್ಟು ಹೋಗೋದಕ್ಕೂ ಅಷ್ಟೇ ಇಷ್ಟ ಇರೋದಿಲ್ಲ. ಆದರೆ ಅವನ ಕೆಲಸದಿಂದ ಒಂದು ಆಫರ್ ಬರುತ್ತೆ, ನೀವು ಹೋಗಲೇಬೇಕು, ಮೂರು ತಿಂಗಳಲ್ಲಿ ಕೆಲಸ ಮಾಡಲೇಬೇಕು ಅಂತ. ಆದರೆ ಆತನ ಹೆಂಡ್ತಿಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ, ನನ್ನ ಗಂಡ ಫಾರಿನ್ಗೆ ಹೋಗ್ತಿದ್ದಾನಲ್ಲ ಅಂತ ಖುಷಿಯಾಗುತ್ತೆ. ಆತ ಏನು ಮಾಡ್ತಾನೆ, ಫ್ಲೈಟಲ್ಲಿ ಹೊರಡ್ತಾನೆ. ಆದರೆ ಆತನ ಹೆಂಡ್ತಿಗೆ ಏನು ಖುಷಿ ಅಂದರೆ ನನ್ನ ಗಂಡ ಫ್ಲೈಟಲ್ಲಿ ಹೋಗ್ತಿದ್ದಾರೆ ಅನ್ನೋದೇ ಒಂದು ಖುಷಿ. ಇಡೀ ಸಂಬಂಧಕ್ಕೆಲ್ಲ ಫೋನ್ ಮಾಡಿ ಹೇಳೋದು, ನನ್ನ ಗಂಡ ಫಾರಿನ್ಗೆ ಹೋಗಿದ್ದಾರೆ, ಫಾರಿನಲ್ಲಿ ಕೆಲಸ ಮಾಡ್ತಿದ್ದಾರೆ, ನನ್ನ ಗಂಡ ಫ್ಲೈಟಲ್ಲಿ ಹೋಗ್ತಿದ್ದಾರೆ ಅಂತ ಈ ರೀತಿ ಸಂಬಂಧಿಕರಿಗೆಲ್ಲ ಡೈಲಿ ಫೋನ್ ಮಾಡಿ ಫೋನ್ ಮಾಡಿ ಹೇಳೋದು, ನಿನ್ನ ಗಂಡ ಫಾರಿನ್ಗೆ ಹೋಗಿಲ್ಲ, ನಿನ್ನ ಗಂಡ ಇಲ್ಲೇ ಕರ್ನಾಟಕದಲ್ಲೇ ಕೆಲಸ ಮಾಡ್ತಿದ್ದಾರೆ, ಆದರೆ ನಾನು ಆಸೆ ಪಟ್ಟಾಗೆ ನನಗೆ ಇಂಜಿನಿಯರ್ ಗಂಡ ಸಿಕ್ತಾ, ನಾನು ಫಾರಿನ್ಗೆ ನಾನು ಹೋಗೋಕ್ಕಾಗಿಲ್ಲ ಅಂದರೂ ನನ್ನ ಗಂಡ ಫಾರಿನಲ್ಲಿ ಕೆಲಸ ಮಾಡೋ ಒಂದು ಆಫರ್ ಬಂದಿದೆ ಅಂತ ಒಂಥರ ಜಂಬ ಕೊಚ್ಕೊತಿರ್ತಾಳೆ. ಇಡೀ ಫ್ಯಾಮಿಲಿನಲ್ಲೆಲ್ಲ ಜಂಬ ಕೊಚ್ಕೊತಾ ಇರ್ತಾಳೆ. ಆದರೆ ಒಂದು ದಿನ ಏನಾಗುತ್ತೆ ಅಂತಂದರೆ, ತನ್ನ ಮಗಳು ಸ್ಕೂಲ್ಗೆ ಹೋಗಿ ಬರಬೇಕಾದ್ರೆ ವ್ಯಾನಲ್ಲಿ ವ್ಯಾನಿಂದ ಆಕ್ಸಿಡೆಂಟ್ ಆಗುತ್ತೆ. ವ್ಯಾನ್ಗೂ ಒಂದು ಲಾರಿಗೂ ಆಕ್ಸಿಡೆಂಟ್ ಆಗುತ್ತೆ. ಆ ಮಗುಗೆ ತಲೆಗೆ ಪೆಟ್ಟು ಬಿದ್ದು ಬಿಡುತ್ತೆ. ಆ ಮಗು ಬದುಕೋ ಸ್ಥಿತಿನಲ್ಲೇ ಇರೋದಿಲ್ಲ. ಆದರೆ ಈಕೆಗೆ ಏನು ಮಾಡಬೇಕು ಅಂತಲೂ ಸಹ ಗೊತ್ತಾಗೋದಿಲ್ಲ. ಆ ಮಗುನ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಆದರೆ ಡಾಕ್ಟ್ರು ಗ್ಯಾರಂಟಿ ಕೊಡೋದಿಲ್ಲ, ಆ ಮಗು ತುಂಬ ತಲೆಗೆ ಪೆಟ್ಟು ಬಿದ್ದುಬಿಟ್ಟಿದೆ, ಬದುಕೋದು ಉಳಿಯೋದು ದೇವ್ರ ಇಚ್ಛೆ ಆಗಿದೆ, ಆದರೆ ನಾವು ಪ್ರಯತ್ನ ನಾವು ಮಾಡ್ತೀವಿ, ಆದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಏನೂ ಹೇಳೋಕ್ಕಾಗೋದಿಲ್ಲ ಅಂತ ಡಾಕ್ಟ್ರ್ ಹೇಳ್ತಾರೆ. ಈಕೆಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಫಾರಿನಲ್ಲಿರುವಂಥ ಅವಳ ಗಂಡನಿಗೆ ಫೋನ್ ಮಾಡ್ತಾರೆ, ಆದರೆ ಫೋನ್ ಅಲ್ಲಿಗೆ ರೀಚ್ ಆಗೋದಿಲ್ಲ, ಫೋನು ಸಹ ಇವಳ ಫೋನು ಅಲ್ಲಿಗೆ ಕನೆಕ್ಟ್ ಆಗೋದಿಲ್ಲ. ಏನು ಮಾಡಬೇಕು ಅಂತಲೂ ಸಹ ಗೊತ್ತಾಗೋದಿಲ್ಲ. ಅವ್ರ ಆಫೀಸ್ಗೂ ಸಹ ಫೋನ್ ಮಾಡ್ತಾಳೆ, ಅಲ್ಲಿಗೂ ಸಹ ಇವಳು ಮಾಡೋಂಥ ಫೋನು ಕನೆಕ್ಟ್ ಆಗೋದಿಲ್ಲ. ತುಂಬ ಬೇಜಾರಾಗ್ತಾಳೆ. ಆ ಟೈಮಲ್ಲಿ ಯಾವ ಸಂಬಂಧಿಕರು ಅಷ್ಟೇ ಬರೋದಿಲ್ಲ. ಯಾಕೆ ಅಂತಂದರೆ ಇವಳು ತುಂಬ ಜಂಬದಲ್ಲಿ ಕೊಚ್ಕೋತಿದ್ಲಲ್ಲ ಎಲ್ಲರ ಕೈಲೂ, ನೀವು ಆಗಿದ್ದೀರಾ ನಾನು ಹೀಗಿದ್ದೀನಿ ಅಂತ ಕೊಚ್ಕೋತಿದ್ಲಲ್ಲ, ಅದೊಂದು ಮನಸ್ಸಿಗೆ ಬೇಜಾರಾಗಿರುತ್ತೆ. ಎಲ್ಲ ಸಂಬಂಧಿಕರು ಮನಸ್ಸಿಗೆ ಬೇಜಾರಾಗಿರುತ್ತೆ. ಅವಳ ಕಷ್ಟ ಅವಳೇ ಅನುಭವಿಸ್ಲಿ, ನಾವು ಯಾರು ಹೋಗೋದು ಬೇಡ ಅಂತ ಅವರೆಲ್ಲ ದೂರ ಸರಿತಾರೆ. ಆದರೆ ಈಕೆ ಒಬ್ಬಳೇನೆ ಹಾಸ್ಪಿಟಲಲ್ಲೂ ಓಡಾಡಬೇಕು, ಈತೆಗೆ ಒಂದು ಹಣಕಾಸು ಸಹ ಹೊಂಚಬೇಕು, ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅವಾಗ ಡಾಕ್ಟ್ರ್ ಹೇಳ್ತಾರೆ, ಈಕೆ ಇಲ್ಲಿ ಹುಷಾರಾಗೋದಿಲ್ಲ, ನೀವು ಫಾರಿನ್ಗೆ ಕರ್ಕೊಂಡು ಹೋಗ್ಬಿಡಿ, ಫಾರಿನ್ ಕರ್ಕೊಂಡೋದ್ರೆ ಮಗು ಹುಷಾರಾಗ್ಬೋದು. ಏಕೆ ಅಂತಂದರೆ ನಾಲ್ಕೈದು ದಿವಸ ಆಯಿತು ತಲೆಗೆ ಏಟು ಬಿದ್ದು, ಆ ಮಗು ಇನ್ನೂ ಸಹ ಪ್ರಜ್ಞೆ ಅನ್ನೋದು ಬಂದಿಲ್ಲ, ನೀವು ಇಲ್ಲೆಲ್ಲ ತೋರ್ಸೋದ್ಕಿಂತ ಫಾರಿನ್ ಕರ್ಕೊಂಡೋಗಿ ಅಲ್ಲಿ ಹುಷಾರಾಗ್ಬೋದು ಅಂತ ಡಾಕ್ಟ್ರ್ ಹೇಳ್ತಾರೆ. ಆದರೆ ಫಾರಿನ್ಗೆ ಆ ಮಗು ಕರ್ಕೊಂಡು ಹೋಗೋದು ಅಷ್ಟು ಸುಲಭದ ಮಾತಾಗಿರೋದಿಲ್ಲ. ಯಾಕೆಂದರೆ ಅಷ್ಟು ಹಣಕಾಸು ಅನ್ನೋದು ಇವಳ ಹತ್ರ ಇರೋದಿಲ್ಲ. ಅವಾಗ ಏನು ಮಾಡ್ತಾಳೆ, ಮನೆಗೆ ಬರ್ತಾಳೆ. ಅವಳಲ್ಲಿರುವಂಥ ಒಡವೆ ವಸ್ತ್ರ ಎಲ್ಲನೂ ಸಹ ದುಡ್ಡು ಎಲ್ಲನೂ ಸಹ ತಗೊಂಡು ಅಡವೆ ಇಟ್ಬಿಟ್ಟು ನಾವು ಮಗುನ ಫಾರಿನ್ ಕರ್ಕೊಂಡೋಗೋಣ, ಟ್ರೀಟ್ಮೆಂಟ್ ಕೊಡ್ಸೋಣ ಅಂತ ಅನ್ಕೋತಾಳೆ. ಆದರೆ ದೇವ್ರ ಮನೆಯಿಂದ ಏನೋ ಒಂದು ಸದ್ದು ಬರುತ್ತೆ, ಶಬ್ದ ಆಗುತ್ತೆ. ಆವಾಗ ದೇವ್ರ ಮನೆಗೆ ಬಂದು ನೋಡ್ತಾಳೆ, ರಾಯರ ಫೋಟೋ ಕೆಳಗಡೆ ಬಿದ್ದೋಗಿರುತ್ತೆ, ಕೆಳಗಡೆ ಬಿದ್ದಿರುತ್ತೆ. ಆವಾಗ ಈಕೆ ಏನು ಮಾಡ್ತಾಳೆ, ರಾಯರ ಮೇಲೆ ತುಂಬ ಅಂದರೆ ತುಂಬ ಕೋಪ ಬರುತ್ತೆ. ನೀನು ಇದ್ದಿದ್ದೆ ಸತ್ಯವಾಗಿದ್ದರೆ ನನ್ನ ಮಗು ಈ ಸ್ಥಿತಿಗೆ ಬರ್ತಿರ್ಲಿಲ್ಲ. ನನ್ನ ಗಂಡ ಮಗು ಎಷ್ಟು ನಿನ್ನ ಪೂಜೆ ಮಾಡಿದ್ರು, ವಾರಕ್ಕೊಂದು ದಿವಸ ಉಪವಾಸ ಮಾಡಿದ್ರು, ವ್ರತ ಮಾಡಿದ್ರು, ವಾರ ವಾರ ನಿನ್ನ ಮಠಕ್ಕೆ ಬರ್ತಿದ್ರು, ಎಷ್ಟು ಸೇವೆ ಮಾಡ್ತಿದ್ರು, ನಿನ್ನನ್ನು ಎಷ್ಟು ನಂಬುತ್ತಿದ್ರು ಅವರು. ಆದರೆ ನನ್ನ ಮಗುಗೆ ಈ ಸ್ಥಿತಿ ಕೊಟ್ಟಿದ್ಯಲ್ಲ, ನೀನಿಲ್ಲ, ನೀನು ನೀನು ದೇವರು ಅನ್ನೋದೇ ಸುಳ್ಳು ನಿನ್ನ. ನಾನು ಅದಕ್ಕೆ ಯಾವ ದೇವ್ರನ್ನೂ ನಾನು ನಂಬೋದಿಲ್ಲ, ಆದರೆ ದೇವ್ರನ್ನ ನಂಬಿದವ್ರಿಗೆ ಇಷ್ಟೊಂದು ಕಷ್ಟ ಬರ್ತಿದೆಯಲ್ಲ ನೋಡು, ನೀನು ಇರೋದು ಸತ್ಯವಾಯಿತು ಅಂತ ಅನ್ನೋದಾದರೆ ನನ್ನ ಮಗು ನಿನ್ನನ್ನು ಅಷ್ಟು ನಂಬಿದೆ, ರಾಯರನ್ನ ಅಷ್ಟು ಪೂಜೆ ಮಾಡಿದೆ ನನ್ನ ಮಗು, ನನ್ನ ಗಂಡ, ಆ ಮಗು ನಂಬಿದ್ದು ಸತ್ಯ ಆಯಿತು ಅಂತಂದರೆ ನೀನು ಇರೋದೇ ಸತ್ಯವಾಗಿದ್ದರೆ ನನ್ನ ಮಗು ಹುಷಾರಾಗಬೇಕು, ಹುಷಾರಾಗಿ ಏನೋ ಒಂದು ತೊಂದರೆ ತಾಪತ್ರೆ ಇಲ್ದಿರೋ ಹಾಗೆ ನನ್ನ ಮಗು ಹಿಂದಿರುಗಿ ವಾಪಸ್ ಬರಬೇಕು ಅಂತ ಆಕೆ ರಾಯರ ಮೇಲೆ ಕೋಪದಿಂದ ಒಂದು ಷರತ್ತು ಹಾಕ್ಬಿಟ್ಟು ಆ ಒಡವೆ ತಗೊಂಡು ಗಿರ್ವಿ ಅಂಗಡಿನಲ್ಲಿ ಅಡ ಇಡೋದಕ್ಕೆ ಅಂತ ಹೋಗ್ತಾಳೆ. ಆವಾಗ ಅವಳು ಅಡ ಇಡಬೇಕಾದ್ರೆ ಏನಾಗುತ್ತೆ, ಒಂದು ಹಾಸ್ಪಿಟ್ಲಿಂದ ಫೋನ್ ಬರುತ್ತೆ, ನಿಮ್ಮ ಮಗುಗೆ ಪ್ರಜ್ಞೆ ಬಂದಿದೆ, ಬನ್ನಿ ಮಾತಾಡಿ ಮಗು ಹತ್ರ ಅಂತ. ಅವಳು ಒಡವೆ ಅಡ ಇಡೋದಿಲ್ಲ, ಒಡವೆನೂ ಎತ್ಕೊಂಡು ಹಾಸ್ಪಿಟ್ಲಿಗೆ ಬರ್ತಾಳೆ. ಅಲ್ಲಿ ಮಗು ಕಣ್ಬಿಡ್ತಿರುತ್ತೆ, ಮಾತಾಡ್ತಿರುತ್ತೆ. ಡಾಕ್ಟ್ರ್ ಹೇಳ್ತಾರೆ, ಅಷ್ಟೊಂದು ಸಮಸ್ಯೆ ಇತ್ತು, ಈ ಮಗು ಚೇತರಿಕೆ ಅನ್ನೋದು ಕಂಡಿದೆ ಅಂತಂದರೆ ಇದು ದೇವರ ಪವಾಡನೇ ಆಗಿರಬೇಕು, ನಮ್ಮ ಕೈಲಂತೂ ಏನೂ ಮಾಡೋಕ್ಕಾಗಲಿಲ್ಲ, ದೇವ್ರ ಪವಾಡನೇ ಆಗಿರಬೇಕು ಅಂತಂದ್ಬಿಟ್ಟು ಇನ್ನೊಂದು ವಾರ ಹದಿನೈದು ದಿವಸ ಹಾಸ್ಪಿಟ್ಲಲ್ಲಿ ಇದ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡು ನೀವು ಮಗುನ ವಾಪಸ್ಸು ಮನೆಗೆ ಕರ್ಕೊಂಡೋಗಿ ಮಗು ಹುಷಾರಾಗಿದೆ ಅಂತ ಡಾಕ್ಟ್ರ್ ಹೇಳ್ತಾರೆ. ನೋಡಿ, ದೇವ್ರನ್ನ ನಂಬಬೇಕಷ್ಟೇ. ಏಕೆಂತಂದರೆ ಅವಳು ದೇವರೇ ಇಲ್ಲ, ದೇವ್ರನ್ನ ಯಾವತ್ತೂ ಅಷ್ಟೇ ಅವಳು ಚಿಕ್ಕಂದಿಂದ ಪೂಜೆ ಮಾಡ್ತಿರ್ಲಿಲ್ಲ, ಒಂದೇನಿಲ್ಲ. ಮನೇಲಿ ಗಂಡ ಮಗು ಪೂಜೆ ಮಾಡ್ತಿದ್ರು ಸಹ ಒಂಥರ ಬೇಕಾಬಿಟ್ಟಿನಲ್ಲಿ ಮಾತಾಡೋದು, ದೇವರೇನು ಬಂದ್ಬಿಡ್ತಾರಾ ಹಾಗೆ ಹೀಗೆ, ನಾವು ಕಷ್ಟಪಟ್ಟರೆ ಅಲ್ವಾ ದೇವರು ಫಲ ಕೊಡೋದು, ಮತ್ತು ಏನಕ್ಕೆ ನೀವು ಸುಮ್ಮ ಸುಮ್ಮನೆ ದೇವಸ್ಥಾನಕ್ಕೆ ಹೋಗೋದು, ಟೈಮ್ ಎಲ್ಲ ಏನಕ್ಕೆ ವೇಸ್ಟ್ ಮಾಡ್ತಾ ಇದ್ದೀರಾ ಅಂತ ಈ ರೀತಿ ಗಂಡನಿಗೆ ಬೈಯೋಳು. ನೀವು ಹಾಳಾಗೋದಲ್ದಿರ ಆ ಮಗುನೂ ಸಹ ದೇವರು ದೇವರು ದೇವಸ್ಥಾನ ಅಂತ ಕರ್ಕೊಂಡೋಗಿ ಆ ಮಗುನೂ ಸಹ ಹಾಳು ಮಾಡ್ತಿದ್ದೀರಾ ಅಂತ ಈ ರೀತಿ ಬೈಯೋಳು. ನೋಡಿ, ರಾಯರು ನಾವು ನಂಬಿಡ್ತು ಅಂತಂದರೆ ರಾಯರು ಎಂಥ ಸ್ಥಿತಿಲಿದ್ರು ಅಷ್ಟೇ ನಮ್ಮನ್ನು ಕೈ ಬಿಡೋದಿಲ್ಲ. ಅಂದರೆ ನಾವು ಏನು ರಾಯರ ಹತ್ರ ಬೇಡಿಕೆ ಇಟ್ಟಿದ್ದೀವೋ ಅದಕ್ಕೆ ಬೇಡಿಕೆಗೆ ಫಲ ಕೊಟ್ಟೇ ಕೊಡ್ತಾರೆ ರಾಯರು. ನಾವು ಕಷ್ಟದಲ್ಲಿರಬೇಕಾದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು, ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ರೇ ಆ ಕಷ್ಟ ಪರಿಹಾರ ಆಗೋದು ಅನ್ನೋ ಸ್ಥಿತಿನಲ್ಲಿ ರಾಯರ ಮುಂದೆ ಕೂತ್ಕೊಂಡು, ಅಪ್ಪ ನೀನು ನಂಬಿದ್ದೀನಿ, ನಿನ್ನ ಪೂಜೆ ಮಾಡಿದ್ದೀನಿ, ನನಗೆ ಈಗ ಈ ಥರ ಕಷ್ಟ ಬಂದಿದೆ, ನನ್ನ ಕಷ್ಟನೆಲ್ಲ ನೀವೇ ದೂರ ಮಾಡಬೇಕು ತಂದೆ ಅಂತ ನಾವು ಭಕ್ತಿಯಿಂದ ರಾಯರ ಹತ್ರ ನಮ್ಮ ಕಷ್ಟನೆಲ್ಲ ಹೇಳ್ಕೊಂಡ್ರು ಸಾಕು, ತಕ್ಷಣ ರಾಯರು ಪವಾಡ ಅನ್ನೋದು ಮಾಡ್ತಾರೆ. ಆ ಮಗು ರಾಯರನ್ನ ನಂಬಿದ್ದುದಕ್ಕಲ್ವ ರಾಯರು ಆ ಮಗುಗೆ ಏನೂ ಒಂದು ತೊಂದರೆ ಆಗದಿರೋ ಹಾಗೆ ಆ ಮಗು ತಿರುಗಿ ವಾಪಸ್ ಬಂತು. ಅದೇ ರೀತಿ ರಾಯರನ್ನ ನಂಬಬೇಕು ಅಷ್ಟೇ. ರಾಯರನ್ನ ಭಕ್ತಿಯಿಂದ ನಂಬಿ ಪೂಜೆ ಮಾಡಿಬಿಟ್ರೆ ಸಾಕು, ಅದಕ್ಕೆ ಫಲ ಅನ್ನೋದು ಕೊಟ್ಟೆ ಕೊಡ್ತಾರೆ.
ನಮಗೆ ಅವತ್ತಿನ ಅವತ್ತಿನ ಜೀವನದಲ್ಲಿ ರಾಯರು ಇದ್ದೇ ಇರ್ತಾರೆ. ಏನೇ ಕಷ್ಟ ಬರಲಿ ನಾವು ರಾಯರ ಮುಂದೆ ಕೂತ್ಕೊಂಡು, ತಂದೆ ನನಗೆ ಈ ಥರ ಕಷ್ಟ ಬಂದುಬಿಟ್ಟಿದೆ, ನಾನು ಆ ಕಷ್ಟಕ್ಕೆ ಹೆದರ್ಕೊಳ್ಳೋದಿಲ್ಲ, ಯಾಕೆಂದರೆ ನನ್ನ ಜೊತೆ ನೀವಿದ್ದೀರ, ನಿಮ್ಮನ್ನು ನಾನು ನಂಬಿದ್ದೀನಿ, ನನ್ನ ಕಷ್ಟನೆಲ್ಲ ದೂರ ಮಾಡೇ ಮಾಡ್ತೀರೋ ನಂಬಿಕೆ ನನಗಿದೆ, ನೀವಿದ್ದೀರ ತಂದೆ, ನೀವು ಪವಾಡನೇ ಮಾಡ್ತೀರೋ ಇಲ್ಲ ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಕಷ್ಟ ದೂರ ಆಗಬೇಕು, ನಾನು ನಿಮ್ಮನ್ನು ನಂಬಿದ್ದೀನಿ ಅಂತ ಭಕ್ತಿಯಿಂದ ಈ ಥರ ರಾಯರನ್ನು ನಂಬಿಟ್ರೆ ಸಾಕು, ಎಂಥ ಕಷ್ಟನೇ ಬರಲಿ ಆ ಕಷ್ಟನೆಲ್ಲ ರಾಯರು ಕ್ಷಣಾಂತರದಲ್ಲಿ ದೂರ ಮಾಡ್ತಾರೆ. ಆ ಮಗುಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆಪ್ರೇಷನ್ ಮಾಡಬೇಕು, ಫಾರಿನ್ ಕರ್ಕೊಂಡು ಹೋಗಬೇಕು ಅಂತಿದ್ರು. ಅಂಥದ್ರಲ್ಲಿ ರಾಯರೇ ಪವಾಡ ಮಾಡಿ ಏನೋ ಒಂದು ಆಪ್ರೇಷನ್ ಇಲ್ದಿರೋ ಹಾಗೆ, ಚಿಕಿತ್ಸೆನೂ ಇಲ್ದಿರೋ ಹಾಗೆ ಆ ಮಗುನ ಜೀವಂತವಾಗಿ ಮನೆಗೆ ಕರ್ಸಿದ್ರಲ್ಲ, ಅಷ್ಟರಲ್ಲೇ ನಾವು ನಂಬಬೇಕು. ರಾಯರದು ಪವಾಡ ಒಂದಲ್ಲ ಎರಡಲ್ಲ, ಸಾಕಷ್ಟು ಪವಾಡ ಅನ್ನೋದು ಮಾಡಿದ್ದಾರೆ. ಕಷ್ಟದಲ್ಲಿ ಇರಬೇಕಾದ್ರೆ ಯಾರನ್ನೂ ಅಷ್ಟೇ ಕೈ ಬಿಡೋದಿಲ್ಲ. ಅಂಥದ್ರಲ್ಲಿ ನೀವಿಷ್ಟು ರಾಯರು ಪೂಜೆ ಮಾಡ್ತಾಯಿದ್ದೀರಾ ಅಂತಂದರೆ ನಿಮ್ಮನ್ನು ಕೈ ಬಿಡ್ತಾರ? ಬಿಡೋದಿಲ್ಲ. ಆಕೆ ದೇವ್ರನ್ನೇ ನಂಬನಾರ್ದೇ ಇರೋಳು, ದೇವ್ರ ಪೂಜೆನೂ ಮಾಡ್ದವಳಲ್ಲ, ದೇವ್ರ ಮಠಕ್ಕೂ ಸಹ ಹೋಗ್ದವಳಲ್ಲ, ಅಂಥವಳಿಗೆ ರಾಯರು ಅನುಗ್ರಹ ಮಾಡಿದ್ದಾರೆ ಅಂತಂದಮೇಲೆ ಮತ್ತು ನೀವು ಭಕ್ತಿಯಿಂದ ಇಷ್ಟೆಲ್ಲ ಪೂಜೆ ಮಾಡ್ತಿದ್ದೀರಲ್ಲ, ನಿಮ್ಮನ್ನು ರಾಯರು ಕೈ ಬಿಡ್ತಾರಾ? ಬಿಡೋದಿಲ್ಲ. ನೀವು ಕಷ್ಟ ಕಾಲದಲ್ಲಿ ಇರಬೇಕಾದ್ರೆ ರಾಯರು ನಿಮ್ಮ ಜೊತೆಲೇ ಇದ್ಕೊಂಡು ನಿಮಗೆ ಅನುಗ್ರಹ ಮಾಡ್ತಿರ್ತಾರೆ. ಆದರೆ ನೀವು ಕೇಳಿದಂಥ ವರ ರಾಯರು ತಟ್ಟಂತ ಕೊಟ್ಟಿಲ್ಲ ಅಂತ ರಾಯರ ಮೇಲೆ ಬೇಜಾರು ಮಾಡ್ಕೊಳ್ಳೋದಾಗಲಿ, ರಾಯರ ಮಠಕ್ಕೆ ಹೋಗ್ದಿರೋದಾಗಲಿ ಯಾರು ಅಷ್ಟೇ ಮಾಡೋದಕ್ಕೆ ಹೋಗ್ಬೇಡ್ರಿ. ಎಷ್ಟು ಕಷ್ಟ ಬರುತ್ತಾ ಬರಲಿ, ಅಪ್ಪ ನನ್ನ ಕಷ್ಟ ಅಲ್ಲ ಇದು, ನಿಮ್ಮ ಮೇಲೆ ಹಾಕಿದ್ದೀನಿ, ನಿಮ್ಮ ಕಷ್ಟ, ಏಕೆಂದರೆ ನನ್ನೊಳಗೆ ನೀವಿದ್ದೀರ, ನಾನು ಕಷ್ಟಪಡ್ತಾ ಇರೋದು ನೀವು ನೋಡಲ್ಲ, ನನ್ನ ಕಷ್ಟ ಎಲ್ಲ ನಿಮ್ಮ ಪಾದಕ್ಕೆ ಹಾಕಿದ್ದೀನಿ, ನಾನು ಕಷ್ಟಪಡೋದು ನಿಮ್ಮ ಕಣ್ಣಿಂದ ನೋಡೋಕ್ಕಾಗ್ತಿಲ್ಲ ಅಂತ ನನಗೆ ಗೊತ್ತಾಗ್ತಿದೆ, ಆದರೆ ನೀವು ನನ್ನ ಜೊತೇಲೇ ಇದ್ಕೊಂಡು ನನಗೆ ಅನುಗ್ರಹ ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ನಿಮ್ಮನ್ನು ನಂಬಿದ್ದೀನಿ ತಂದೆ, ನಾನು ಯಾರನ್ನೂ ನಂಬಿಲ್ಲ, ಯಾವ ಜನನೂ ಸಹ ನಾನು ನಂಬೋದಿಲ್ಲ ನಾನು, ಆದರೆ ನನ್ನ ಪಾಲಿಗೆ ನೀವಿದ್ದೀರಾ, ನಿಮ್ಮನ್ನು ನಂಬಿದ್ದೀನಿ. ಎಂಥ ಕಷ್ಟ ಬರಲಿ, ಏನೇ ಒಂದು ಸಮಸ್ಯೆ ಬರಲಿ, ನಿಮ್ಮ ಪಾದ ನಾನು ಬಿಡೋದಿಲ್ಲ. ನಿಮ್ಮ ಸೇವೆಯೂ ಸಹ ನನ್ನ ಜೀವ ಇರೋ ತನಕ ನಿಮ್ಮ ಸೇವೆ ನಾನು ಮಾಡ್ತಾನೇ ಇರ್ತೀನಿ. ನೀವು ಇವತ್ತು ಅನುಗ್ರಹ ಮಾಡಿಲ್ಲ ಅಂತ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ, ನಿಮ್ಮನ್ನು ಪೂಜೆ ಮಾಡ್ದಿರೋ ಹಾಗೆ ನಾನು ಇರೋದೂ ಇಲ್ಲ. ವಾರಕ್ಕೊಂದು ದಿವಸ ರಾಯರ ಮಠಕ್ಕೂ ಹೋಗದೆ ಇರೋದನ್ನು ನಾನು ತಪ್ಪಿಸ್ಕೊಳ್ಳೋದಿಲ್ಲ. ನನ್ನ ಕರ್ತವ್ಯ ಏನಿದೆಯೋ ಅದನ್ನು ನಾನು ಪಾಲಿಸ್ತೀನಿ. ಫಲ ಅನ್ನೋದು ನೀವು ಕೊಡಬೇಕು, ನನ್ನ ಜೊತೇಲಿ ನೀವಿರಬೇಕು, ನನ್ನ ಕಷ್ಟದಲ್ಲಿ, ನನ್ನ ಸುಖದಲ್ಲಿ, ನನ್ನ ನೋವು ನಲಿವು ಕಣ್ಣೀರಲ್ಲೂ ಸಹ ನೀವಿರಬೇಕು. ನನಗೆ ಇವತ್ತು ಬಡತನ ಕೊಟ್ಟಿದ್ಯಾ, ಕೊಡು ತಂದೆ, ಆದರೆ ಇದೇ ಸ್ಥಿತಿ ನನಗಿರೋದಿಲ್ಲ. ನೀವು ನನ್ನ ಜೊತೇಲಿದ್ದು ನನಗೆ ಒಳ್ಳೆಯದನ್ನು ಮಾಡ್ತೀರಾ ಅನ್ನೋದೊಂದು ನಂಬಿಕೆ ನನಗಿದೆ. ನಾನು ನಿಮ್ಮನ್ನು ನಂಬಿದ್ದೀನಿ ಅಷ್ಟೇ ತಂದೆ ಅಂತ ನಿಮ್ಮ ಕಷ್ಟ ಎಲ್ಲ ರಾಯರು ಪಾದಕ್ಕೆ ಹಾಕ್ಕೊಳ್ಳಿ. ರಾಯರು ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ಭಕ್ತಿಯಿಂದ ರಾಯರಿಗೆ ಎರಡು ತುಪ್ಪದ ದೀಪ ಹಚ್ಬಿಟ್ಟು ತುಳಸಿ ದಳನ ರಾಯರು ಪಾದಕ್ಕೆ ಹಾಕಿದ್ರು ಸಾಕು, ರಾಯರು ಮನ್ಸು ಕರಗಿ ಅನುಗ್ರಹ ಮಾಡೇ ಮಾಡ್ತಾರೆ. ರಾಯರು ದಯಾಳುಮಯ ರಾಯರು, ಕಾಮಧೇನು ಕಲ್ಪವೃಕ್ಷ ಅಂತಂದರೆ ಅವರು ಕೋಪನೇ ಮಾಡ್ಕೊಳ್ಳೋದಿಲ್ಲ, ರಾಯರು ಕೋಪನೇ ಬರೋದಿಲ್ಲ. ನೀವೆಷ್ಟೇ ರಾಯರ ಮುಂದೆ ಕೂತ್ಕೊಂಡು ರಾಯರನ್ನ ಬೈಯಿರಿ, ನೀವು ಏನೇ ಮಾಡಿರಿ ರಾಯರು ಕೋಪ ಮಾಡ್ಕೊಳ್ಳೋದಿಲ್ಲ. ರಾಯರು ನೀವೇನು ಕೋಪ ಮಾಡ್ಕೊಂಡಿದೀಯಾ, ನಿನ್ನ ಕಷ್ಟ ಏನಿದೆ ಅನ್ನೋದು ಸಹ ರಾಯರು ಅರ್ಥ ಮಾಡ್ಕೋತಾರೆ. ನಿನ್ನ ಕಷ್ಟ ಹೀಗಿದೆ, ಅದಕ್ಕೆ ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ ಅಂತ ರಾಯರು ಅದನ್ನು ಸಹ ನೀನು ಮಾಡಿದ ತಪ್ಪನ್ನೆಲ್ಲ ಕ್ಷಮಿಸಿ ನಿನಗೆ ಅನುಗ್ರಹ ಮಾಡ್ತಾರೆ. ಅದೇ ರೀತಿ ನೀವು ಪೂಜೆ ಮಾಡಿದಂಥಕ್ಕೆ ಫಲ ಅನ್ನೋದು ಕೊಟ್ಟೇ ಕೊಡ್ತಾರೆ. ರಾಯರನ್ನ ನಂಬಬೇಕು ಅಷ್ಟೇ. ರಾಯರು ಎಂತೆಂಥ ಕಷ್ಟ ಅನುಭವಿಸಿದ್ದಾರೆ, ಎಂಥ ಬಡತನನೆಲ್ಲ ಅನುಭವಿಸಿದ್ದಾರೆ. ರಾಯರು ಯಾವತ್ತೂ ಅಷ್ಟೇ ಯಾರನ್ನೂ ದೂಷಣೆ ಅನ್ನೋದು ಮಾಡಲಿಲ್ಲ, ದೇವ್ರನ್ನೂ ಸಹ ಬೈಕೊಳ್ಳಿಲ್ಲ, ದೇವ್ರ ಮೇಲೆ ಬೇಜಾರು ಸಹ ಮಾಡ್ಕೊಳ್ಳಿಲ್ಲ. ಅಪ್ಪ, ನೀನು ನನ್ನ ಜೀವನದಲ್ಲಿ ಇದ್ದೀಯಾ, ನನ್ನ ಕಷ್ಟದಲ್ಲೂ ನೀನಿದ್ದೀಯಾ, ನನಗೆ ಕಷ್ಟ ಕೊಟ್ಟಿದ್ದೀಯಾ ಅಂದ್ಬಿಟ್ಟು ನಾನು ಯಾವತ್ತೂ ನಿನ್ನನ್ನು ದೂಷಿಸೋದಿಲ್ಲ. ಆದರೆ ನಾನು ಎರಡು ಟೈಮು ನಿನ್ನ ಪೂಜೆ ಮಾಡೋ ಕಾಲನೂ ಸಹ ನಾನು ಕಳ್ಕೊಳ್ಳೋದಿಲ್ಲ. ನಾನು ಯಾವಾಗಲೂ ನಿನ್ನ ಪೂಜೆ ಮಾಡಬೇಕು. ನನ್ನ ಮನಸ್ಸಲ್ಲಿ ಹರಿನಾಮ ಯಾವಾಗಲೂ ನನ್ನ ಮನಸ್ಸಲ್ಲಿ ಇರಬೇಕು, ರಾಮ ಜಪ ನನ್ನ ಮನಸ್ಸಲ್ಲಿ ಇರಬೇಕು, ವೆಂಕಟರಮಣ ಸ್ವಾಮಿ ಜಪನೇ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ನನಗೆ ಕಷ್ಟ ಬಂದಿದೆ ಅಂತಂದ್ಬಿಟ್ಟು ನಿಮ್ಮನ್ನು ಪೂಜೆ ಮಾಡೋದು ಸಹ ನಾನು ಬಿಡೋದಿಲ್ಲ. ನನ್ನ ಕರ್ತವ್ಯ ಏನು? ನಿನ್ನ ಪೂಜೆ ಮಾಡೋದು, ನಿನ್ನ ಹರಿನಾಮ ಸ್ಮರಣೆ ಮಾಡೋದು ಅಷ್ಟೇ ನನ್ನ ಕೆಲಸ. ಫಲ ಕೊಡೋದು, ನನಗೆ ಒಳ್ಳೇದು ಮಾಡೋದು ಎಲ್ಲ ನಿಮಗೆ ಬಿಟ್ಟಿದ್ದು ಅಂತ ರಾಯರು ಅವ್ರ ಕಷ್ಟನೆಲ್ಲ ಹರಿ ಮೇಲೆ ಹಾಕ್ತಾರೆ. ಅಂದರೆ ಶ್ರೀಕೃಷ್ಣನ ರಾಯರು ಅಷ್ಟು ನಂಬಿರ್ತಾರೆ. ಅವರು ಉಪವಾಸ ಇದ್ದರೂ ಸಹ, ಹಸ್ಕೊಂಡಿದ್ರು ಸಹ, ಅವ್ರಿಗೆಷ್ಟೇ ಬಡತನ ಇದ್ದರೂ ಸಹ ದೇವರ ಪೂಜೆ ಮಾಡೋದು ಸಹ ಅವ್ರು ಮರೆಯೋದಿಲ್ಲ. ದೇವ್ರಿಗೆ ಹೂ ತಂದಿಡೋಕ್ಕಾಗಿಲ್ಲ ಅಂದರೂ ತುಳಸಿನಾದರೂ ತಂದಿಟ್ಬಿಟ್ಟು ಅವರು ಒಂದು ಗ್ಲಾಸು ನೀರಿಟ್ಬಿಟ್ಟು, ಅಪ್ಪ ತಂದೆ ನನಗಿವತ್ತು ನೀನೇನು ಕೊಟ್ಟಿಲ್ಲ, ನನ್ನ ಮನೇಲಿ ಏನಿತ್ತು ನೀರಿದೆ, ಆ ನೀರು ಇಟ್ಬಿಟ್ಟು ನಾನು ನಿನ್ನ ಪೂಜೆ ಮಾಡ್ತಾಯಿದ್ದೀನಿ, ಅದನ್ನೇ ನೀನು ಮೃಷ್ಟಾನ್ನ ಭೋಜನ ಅಂತ ಸ್ವೀಕರಿಸು ತಂದೆ ಅಂತ ಹರಿನಾಮ ಸ್ಮರಣೆ ಮಾಡ್ತಿದ್ರು. ಅಂದರೆ ಶ್ರೀಕೃಷ್ಣನ ಇಪ್ಪತ್ನಾಲ್ಕು ಗಂಟೆನೂ ಶ್ರೀಕೃಷ್ಣನ ಜಪ ಮಾಡ್ತಿದ್ರು ಅವರು. ರಾಮದೇವ್ರನ್ನ ಯಾವಾಗಲೂ ಅಷ್ಟೇ ಭಕ್ತಿಯಿಂದ ಪೂಜೆ ಮಾಡ್ತಿದ್ರು. ರಾಯರು ಇವ್ರನ್ನೆಲ್ಲ ಪೂಜೆ ಮಾಡಿದ್ದಕ್ಕೆ ಅಲ್ವಾ ಅವ್ರ ಕಷ್ಟ ಎಲ್ಲ ದೂರ ಆಗಿದ್ದು. ರಾಯರು ಯಾವತ್ತೂ ಅಷ್ಟೇ ಬೇಜಾರು ಮಾಡ್ಕೋತಿರ್ಲಿಲ್ಲ. ನನ್ನ ಹೆಂಡ್ತಿ ಮಗು ಹಸ್ಕೊಂಡಿದ್ದಾರೆ, ಉಪವಾಸ ಇದ್ದಾರೆ, ನಾನು ಉಪವಾಸ ಇದ್ದೀನಿ, ನಿನ್ನೇಂತಕ್ಕೆ ಪೂಜೆ ಮಾಡಬೇಕು, ನಿನ್ನೇಂತಕ್ಕೆ ನಾನು ಸ್ಮರಣೆ ಮಾಡಬೇಕು, ಹರಿನಾಮ ಜಪನ ನಾನು ಏಂತಕ್ಕೆ ಮಾಡಬೇಕು ಅಂತ ಯಾವತ್ತೂ ಅಷ್ಟೇ ಅವ್ರು ಬೇಜಾರು ಮಾಡ್ಕೊಳ್ಳಿಲ್ಲ. ದೇವ್ರ ಮೇಲೆ ಯಾವತ್ತೂ ಅಷ್ಟೇ ಕೋಪ ಮಾಡ್ಕೊಳ್ಳಿಲ್ಲ. ನನ್ನ ಕರ್ತವ್ಯ ಏನು? ನಾನು ನಿನ್ನ ಸೇವೆ ಮಾಡೋದು. ನನ್ನ ಮನಸ್ಸಲ್ಲಿ, ನನ್ನ ಉಸಿರಲ್ಲಿ ನಿನ್ನ ಹರಿನಾಮ ಸ್ಮರಣೆ ಒಂದು ಬಿಟ್ಟು ಬೇರೇನೂ ಸಹ ನನ್ನ ಮನಸ್ಸಲ್ಲಿ ಇಲ್ಲ ತಂದೆ. ನನಗೆ ಕಷ್ಟ ಇದೆ ಅಂತಲೂ ಸಹ ನನಗೆ ಅನಿಸೋದಿಲ್ಲ. ಯಾಕೆಂತಂದರೆ ನನ್ನ ಮನಸ್ಸಲ್ಲಿ, ನನ್ನ ಮನೆಯಲ್ಲಿ ನೀನಿದೆಯಾ ಶ್ರೀಕೃಷ್ಣ ಪರಮಾತ್ಮ ಅಂತ ಶ್ರೀಕೃಷ್ಣ ದೇವ್ರನ್ನ, ರಾಮ ದೇವ್ರನ್ನ ಭಕ್ತಿಯಿಂದ ಅವ್ರು ಯಾವಾಗಲೂ ಅಷ್ಟೇ ಪೂಜೆ ಮಾಡ್ತಿದ್ರು. ಕಷ್ಟ ಬರ್ತು ಅಂತ ಅಂದ್ಬಿಟ್ಟು ರಾಯರು ಯಾವತ್ತೂ ಅಷ್ಟೇ ಪೂಜೆ ಅನ್ನೋದು ನಿಲ್ಲಿಸ್ಲಿಲ್ಲ, ಹರಿನಾಮ ಸ್ಮರಣೆ ಮಾಡೋದು ಅಷ್ಟೇ ನಿಲ್ಲಿಸ್ಲಿಲ್ಲ. ಅದೇ ರೀತಿ ನಮಗೆ ಕಷ್ಟ ಬತ್ತು ಅಂತ ಅಂದ್ಬಿಟ್ಟು ಪೂಜೆ ಮಾಡೋದು ನಿಲ್ಲಿಸ್ತು ಅಂತಂದರೆ ನಮಗೆ ದೇವ್ರ ಅನುಗ್ರಹ ಅನ್ನೋದು ಆಗೋದಿಲ್ಲ. ನಮ್ಮ ಕಷ್ಟ ಏನಿದೆ ಅದನ್ನೆಲ್ಲ ದೇವ್ರ ಪಾದಕ್ಕೆ ಹಾಕಬೇಕು. ನಿಮ್ಗೆ ಇವತ್ತು ಕಷ್ಟ ಬರ್ತಿದೆ ಅಂತಂದರೆ ನಿಮ್ಮ ಕಷ್ಟದಲ್ಲೂ ಸಹ ಅವ್ರು ಇರ್ತಾರೆ, ಅವತ್ತವತ್ತ ನಿಮ್ಗೆ ಅನುಗ್ರಹ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಹೇಳೋದು, ದೇವ್ರನ್ನ ಯಾವತ್ತೂ ಅಷ್ಟೇ ಬಿಡೋದಕ್ಕೆ ಹೋಗಬೇಡಿ. ದೇವ್ರನ್ನ ಮನಸ್ಸಲ್ಲೇ ಇಟ್ಕೊಂಡು ಇಪ್ಪತ್ನಾಲ್ಕು ಗಂಟೆ ರಾಘವೇಂದ್ರ ರಾಘವೇಂದ್ರ, ನನ್ನ ಕಷ್ಟ ಸುಖ ನೋವು ನಲಿವು ಎಲ್ಲ ನಿಂದೇ ಭಗವಂತ, ನಂದೇನೂ ಇಲ್ಲ, ಎಲ್ಲವೂ ನಿಂದೇ ತಂದೆ ಅಂತ ನಿಮ್ಮ ಕಷ್ಟನೆಲ್ಲ ರಾಯರು ಪಾದಕ್ಕೆ ಹಾಕಿ. ಖಂಡಿತ ರಾಯರು ನಿಮ್ಮ ಜೊತೆಯಲ್ಲೇ ಇದ್ಕೊಂಡು ನಿಮಗೆ ಅನುಗ್ರಹ ಮಾಡ್ತಾರೆ.
ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಘವೇಂದ್ರ ಸ್ವಾಮಿ ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.